Hello everyone, welcome back to my cooking vlog. ಯಾವಾಗಲೂ ಒಂದೇ ಥರದ ದೋಸೆ ಮಾಡ್ತಾಯಿದ್ರೆ ಉದ್ದಿನಬೇಳೆನ ಹಾಕಿ, ಇವತ್ತು ಉದ್ದಿನಬೇಳೆ ಇಲ್ಲದೇ ತುಂಬಾ ಟೇಸ್ಟಿಯಾಗಿ ಗೂಡು ಗೂಡಾಗಿ ಬರೋವಂಥ ಒಂದು ದೋಸೆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಬಂದು ಕಾಯಿ ದೋಸೆ. ಈ ಕಾಯಿ ದೋಸೆ ಮಾಡೋದಕ್ಕೆ ನಾನು 2 ಕಪ್ ಆಗುವಷ್ಟು ದೋಸೆ ಅಕ್ಕಿನ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಸಹ ಹಾಕಬೇಕು. ಇವೆರಡೂ ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ಸುಮಾರು ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಸಿಡಿ. 5ರಿಂದ 6 ಗಂಟೆಗಳ ಕಾಲ ಆಗಿದೆ. ಇವಾಗ ಅದು ರುಬ್ಬೋದಕ್ಕೆ ಒಂದು ಅರ್ಧ ಗಂಟೆ ಇದೆ ಅನ್ನೋ ಹಾಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ಮತ್ತೊಂದು ಬೌಲಿಗೆ ಹಾಕೋತಾ ಇದ್ದೀನಿ. 2 ಕಪ್ ಅಕ್ಕಿಗೆ ಅರ್ಧ ಕಪ್ ಆಗುವಷ್ಟು ಅವಲಕ್ಕಿ ಸಾಕಾಗುತ್ತೆ. ಅವಲಕ್ಕಿನೂ ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಿ ಅದನ್ನು ಒಂದು ಅರ್ಧ ಗಂಟೆ ಅಥವಾ 20 ನಿಮಿಷ ಅವಲಕ್ಕಿ ಸ್ವಲ್ಪ ಅರಳೋವರೆಗೆ ನೆನೆಸಿಡಿ. ಇವಾಗ ಒಂದು 20 ನಿಮಿಷ ಆಗಿದೆ ನೋಡಿ, ಅವಲಕ್ಕಿ ಅರಳಿದೆ ಚೆನ್ನಾಗಿ. ಅದ್ರ ಎಷ್ಟು ಹಾಕಿದೆ ಅಷ್ಟನ್ನು ಸಹ ನೀರನ್ನೆಲ್ಲ ಅದು ಅಬ್ಸಾರ್ಬ್ ಮಾಡಿಕೊಂಡು ಸಾಫ್ಟ್ ಆಗಿದೆ. ಇವಾಗ ಸಾಫ್ಟ್ ಆಗಿರೋವಂಥ ಅವಲಕ್ಕಿನ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಹಾಗೆಯೇ ಕಾಯಿ ದೋಸೆ ಅಂತ ಹೇಳಿದ್ದೆ ಅಲ್ವಾ, ಇದಕ್ಕೆ ಕಾಯಿ ಫ್ರೆಶ್ ಆಗಿ ತುರಿದಿಟ್ಕೊಂಡಿರೋವಂಥ ಕಾಯಿನಾದರೂ ಹಾಕೋಬೋದು ಅಥವಾ ಈ ರೀತಿ ಪೀಸಸ್ ಆದರೂ ಹಾಕೋಬೋದು. ಒಟ್ನಲ್ಲಿ ಫ್ರೆಶ್ ಆಗಿರೋವಂಥ ಕಾಯಿನ ಯೂಸ್ ಮಾಡಿ. 1 ಕಪ್ ಆಗುವಷ್ಟು ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಫ್ಲೇವರ್ ಚೆನ್ನಾಗಿ ಬರಬೇಕಲ್ವ, ಹಾಗಾಗಿ 1 ಕಪ್ ಹಾಕ್ತಾಯಿದ್ದೀನಿ ನಾನು. ಇವೆರಡೂ ನುಣ್ಣದಾಗಿ ರುಬ್ಬಬೇಕು, ಸ್ವಲ್ಪನೂ ತರಿ ತರಿ ಅಂಶ ಇರಬಾರ್ದು ಇದರಲ್ಲಿ. ಸ್ವಲ್ಪ ನೀರನ್ನು ಹಾಕಿ ನೋಡಿ, ಒಂದು 5ರಿಂದ 7 ನಿಮಿಷಗಳ ಕಾಲ ಚೆನ್ನಾಗಿ ನುಣ್ಣದಾಗಿ ರುಬ್ಬಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಇದರಲ್ಲಿ ತರಿ ತರಿ ಅಂಶ ಇಲ್ಲ, ಸಾಫ್ಟಾಗಿದೆ ಹಿಟ್ಟು. ಫಸ್ಟ್ ಅವಲಕ್ಕಿ ಹಾಗೆ ಕಾಯಿನ ರುಬ್ಕೊಬಿಡ್ಬೇಕು. ರುಬ್ಬಿ ಅದನ್ನು ಸಪ್ರೇಟ್ ಒಂದು ಪ್ಯಾನ್ಗೆ ತೆಗೆದಿಟ್ಟಿದ್ದೀನಿ. ಇವಾಗ ಅಕ್ಕಿ ಹಾಗೆ ಮೆಂತ್ಯ ಏನು ನೆನೆಸಿಟ್ಟಿದ್ನಲ್ಲ ಅದನ್ನು ನೀರನ್ನೆಲ್ಲ ಬಸಿದು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಅಷ್ಟೇ ನುಣ್ಣದಾಗಿ ರುಬ್ಬಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ ಅಷ್ಟೇ. ರಾತ್ರಿಯೇ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೀಟಾಗಿ ಕೈನಲ್ಲೇ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಹಾಸನ ಕಡೆ ಆಲ್ಮೋಸ್ಟ್ ರಾತ್ರಿ ಆಯಿತು ಅಂದರೆ ಇವಾಗೆಲ್ಲ ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ, ಹಾಗಾಗಿ ನಾನು ರಾತ್ರಿಯೇ ಉಪ್ಪು ಹಾಕಿ ಇಡ್ತಾ ಇದ್ದೀನಿ. ಸ್ವಲ್ಪ ಹುದುಕ್ ಚೆನ್ನಾಗಿ ಬರುತ್ತೆ ರಾತ್ರಿಯೇ ಉಪ್ಪು ಹಾಕಿದ್ರೆ ಅಂದರೆ. ನಿಮ್ಮ ಕಡೆ ಎಲ್ಲ ಸೆಕೆ ಇತ್ತು ಅಂತ ಅಂದರೆ ತುಂಬ ಹುಳಿ ಬಂದ್ಬಿಡುತ್ತೆ ಹಿಟ್ಟು. ಅವಾಗ ಏನು ಮಾಡಿ ಅಂದರೆ ನೀವು ಬೆಳಗ್ಗೆ ಎದ್ದಾಗ ಉಪ್ಪನ್ನು ಹಾಕ್ಕೊಳ್ಳಿ. ಇದನ್ನು ಮುಚ್ಚಿಟ್ಟು ನಾನು ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟಿದ್ದೆ. ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಉಬ್ಬಿ ಬಂದಿದೆ. ಇದಕ್ಕೆ ನಾವು ಉದ್ದಿನಬೇಳೆ ಹಾಕಿರಲ್ವಲ್ಲ, ಹಾಗಾಗಿ ತುಂಬ ದೋಸೆ ಹಿಟ್ಟಿನ ಥರ ಉಬ್ಬಿ ಬಂದಿರಲ್ಲ, ಆದರೆ ಹುಳಿ ಬಂದಿರುತ್ತೆ ಹಿಟ್ಟು. ನೋಡಿ, ಈಗ ತೋರಿಸ್ತಾ ಇದ್ದೀನಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಹುಳಿ ಬಂದಿದೆ ಅಂತ. ಈ ರೀತಿ ಒಳಗಡೆ ಎಲ್ಲ ನೊರೆ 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 ಥರ ಬಂದಿದ್ರೆ ಹಿಟ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂತ. ಈ ರೀತಿ ಬಂದರೆ ಮಾತ್ರ ನಾವು ದೋಸೆ ಹಾಕಿದಾಗ ಗೂಡು ಗೂಡು ಥರ ತೂತ ತೂತ ಬೀಳುತ್ತೆ ದೋಸೆ. ಇಲ್ಲ ಅಂದರೆ ಫ್ಲ್ಯಾಟಾಗಿ ನಾವು ನಾರ್ಮಲ್ ಸೆಟ್ ದೋಸೆ ಮಾಡ್ತೀವಿ ನೋಡಿ, ಸೊ ಅಷ್ಟೊಂದು ತೂತ ತೂತ ಬೀಳೋದಿಲ್ಲ ದೋಸೆ. ಚೆನ್ನಾಗಿ ಹುದುಗ್ ಬರಬೇಕು ಮಾತ್ರ ಇದು. ಸ್ವಲ್ಪ ಹಿಟ್ಟು ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಮಾತ್ರ ನೀರನ್ನು ಹಾಕಿ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಏಕೆಂದರೆ ದೋಸೆನ ಒಂದು ಸೌಟ್ ಹಾಕಿ ಹಾಗೇ ಬಿಟ್ಬಿಡಬೇಕು, ಸ್ಪ್ರೆಡ್ ಮಾಡಬಾರ್ದು ಇದನ್ನು. ಹಾಗಾಗಿ ದೋಸೆ ಹಿಟ್ಟು ರೆಡಿ ಆಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಒಳ್ಳೆ ತರಕಾರಿ ಸಾಗು ಮಾಡ್ಕೋತಾ ಇದ್ದೀನಿ. ಇಲ್ಲಿ ತರಕಾರಿ ಸಾಗು ಮಾಡೋದಕ್ಕೆ ಕುಕ್ಕರ್ನ ಡೈರೆಕ್ಟಾಗಿ ಇಟ್ಟಿದ್ದೀನಿ, ಬೇಗನೆ ಆಗಿಬಿಡುತ್ತೆ. ತರಕಾರಿಗಳನ್ನ ಸಪ್ರೇಟ್ ಬೇಯಿಸ್ಕೊಳ್ಳೋದು, ಅದನ್ನು ಮತ್ತೆ ಬೇರೆ ಪ್ಯಾನಿಗೆ ಮಸಾಲೆ ರುಬ್ಬಿ ಬೇಯಿಸೋದು ಅದೆಲ್ಲ ಬೇಡ ಅಂತ ಡೈರೆಕ್ಟ್ ಪ್ಯಾನ್ನಲ್ಲೇ ಮಾಡ್ತಾಯಿದ್ದೀನಿ ಇವತ್ತು ಕುಕ್ಕರ್ ಪ್ಯಾನ್ನಲ್ಲಿ. ಕುಕ್ಕರ್ಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಒಗ್ಗರಣೆ ಕೊಟ್ಟು ಸಣ್ಣದಾಗಿ ಕಟ್ ಮಾಡಿರೋವಂಥ 2 ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆಯೇ ಮಿಕ್ಸ್ಡ್ ವೆಜಿಟೇಬಲ್ಸ್ ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ಆಲೂಗೆಡ್ಡೆ, ಬಟಾಣಿ, ಕ್ಯಾರೆಟ್ ಹಾಗೆ ಬೀನ್ಸ್ 4 ಬೇಸಿಕ್ ತರಕಾರಿ ಏನಿರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿನ ಪುಡಿ, ರುಚಿಗೆ ಉಪ್ಪನ್ನು ಹಾಕಿ ಒಂದು 2ರಿಂದ 3 ನಿಮಿಷಗಳ ಕಾಲ ತರಕಾರಿ ಏನು ಹಾಕಿದ್ದೀನಲ್ಲ ಅದನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಮಾಡಿಬಿಟ್ಟು ಫ್ರೈ ಮಾಡಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ಸಾಗುಗೆ ಮಸಾಲೆಗೆ ಏನೇನು ಬೇಕು ರುಬ್ಕೊಳ್ಳೋಕ್ಕೆ ಅಂತ ನೋಡ್ಕೊಳ್ಳೋಣ. ಒಂದು 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಇದೆ ಇದು, ಹಾಗಾಗಿ ನಾಲ್ಕೇ ನಾಲ್ಕು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆ, ಚಕ್ಕೆ ಲವಂಗ, 1 ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಯಿ ತುರಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೋತಾ ಇದ್ದೀನಿ. ಚಕ್ಕೆ ಲವಂಗ ನಿಮಗೆ ಮಸಾಲೆ ಜಾಸ್ತಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಆದರೆ ಸಾಗುಗೆ ಸ್ವಲ್ಪ ಚಕ್ಕೆ ಲವಂಗ ಹಾಕಿದ್ರೇ ಟೇಸ್ಟು. ಇದಿಷ್ಟನ್ನು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣದಾಗಿ ರುಬ್ಕೊಂಡು ಫ್ರೈ ಮಾಡ್ತಾ ಇರೋವಂಥ ತರಕಾರಿಗೆ ಹಾಕ್ತಾ ಇದ್ದೀನಿ. ನೋಡಿ, ನುಣ್ಣದಾಗಿ ರುಬ್ಬಿರಬೇಕು, ಚಟ್ನಿ ಥರ ಇರಬೇಕು ಅದ್ರದ್ದು ಕನ್ಸಿಸ್ಟೆನ್ಸಿ ಹಾಗೆಯೇ ಕಲರು. ಮಿಕ್ಸರ್ ಜಾರಿಗೆ ಒಂದು 2 ಲೋಟ ಆಗೋಷ್ಟು ನೀರನ್ನು ಹಾಕಿ ಸಾಗುಗೆ ನಿಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಕೆಲವ್ರಿಗೆ ತೆಳುವಾಗಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಗಟ್ಟಿ ಮಸಾಲೆ ಇಷ್ಟ ಆಗುತ್ತೆ, ಅದು ನಿಮಗೆ ಬಿಟ್ಟಿದ್ದು. ನಾನು ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ತೀನಿ, ತುಂಬ ತೆಳುನೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ. ನೋಡಿ, ಕಲರ್ ಏನು ಸಖತ್ತಾಗಿ ಬಂದಿದೆ ಅಲ್ವಾ, ಸಾಗು ಕಲರ್ ಇದೇ ರೀತಿ ಇರಬೇಕು. ಇವಾಗ ಕೊನೆಯಲ್ಲಿ ಇದಕ್ಕೆ ಒಂದು ಟೊಮ್ಯಾಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಫಸ್ಟೇ ಹಾಕ್ತಾ ಇಲ್ಲ, ಏಕೆಂದರೆ ತರಕಾರಿಯೊಟ್ಟಿಗೆ ಟೊಮೆಟೊ ಹಣ್ಣನ್ನು ಹಾಕ್ಬಿಟ್ರೆ ಕಲರ್ ಸ್ವಲ್ಪ ಚೇಂಜ್ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಲಾಸ್ಟಲ್ಲಿ ಟೊಮೆಟೊ ಹಣ್ಣನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕುದಿ ಬರೋದಕ್ಕೆ ಬಿಡ್ತೀನಿ. ಟೊಮೆಟೊ ಬೇಡ ಅಂದರೆ ಸಾಗು ಎಲ್ಲ ಆದಮೇಲೆ ಕೊನೆಯಲ್ಲಿ ವಿಸಲ್ ಕೊಟ್ಟು ಬೇಯಿಸ್ಕೋತೀವಲ್ಲ, ಆವಾಗ ಒಂದು ಅರ್ಧ ಹೋಳು ನಿಂಬೆ ರಸ ಹಾಕೋಬೋದು. ಒಂದು ಕುದಿ ಬರ್ತಿದ್ದ ಹಾಗೇ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಳ್ಳಿ ಸಾಕು. ಒಂದು ವಿಸಲ್ ಆಗಿ ಪ್ರೆಷರ್ ಸಹ ಕಡಿಮೆ ಆಗಿದೆ. ಇವಾಗ ಸಾಗು ರೆಡಿಯಾಗಿದೆ ನೋಡಿ. ಮಿಕ್ಸ್ ಮಾಡ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಬೋದು, ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಹಾಗೆಯೇ ಕುಕ್ಕರ್ ಸಹ ತಳದಲ್ಲಿ ಸೀದಿಲ್ಲ, ಚೆನ್ನಾಗಾಗಿದೆ. ಫೈನಲ್ ಆಗಿ ಇದಕ್ಕೊಂದು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ದೋಸೆಗೆ ಕಾಂಬಿನೇಷನ್ ಸಾಗು ರೆಡಿ.
ಇವಾಗ ದೋಸೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಕೊಕೊನಟ್ ದೋಸೆ ಅಥವಾ ಕಾಯಿ ದೋಸೆ ಏನಿದೆಯಲ್ಲ, ಅದನ್ನು ಯಾವಾಗಲೂ ಕಬ್ಬಿಣದ ಕಾವಲಿನಲ್ಲಿ ಮಾಡಿದ್ರೇ ಟೇಸ್ಟು, ಹಾಗೆಯೇ ಅದು ಕಾವು ಜಾಸ್ತಿ ಬರುತ್ತೆ ನೋಡಿ, ಅಂದರೆ ಬಿಸಿ ಜಾಸ್ತಿ ಇರುತ್ತಲ್ಲ, ಆವಾಗ ಬೇಗ ಬೇಗ ತೂತ ಬೀಳುತ್ತೆ ದೋಸೆ, ತುಂಬಾ ಸಾಫ್ಟಾಗುತ್ತೆ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡಿಟ್ಕೋತಾ ಇದ್ದೀನಿ ನಾನು. ದೋಸೆ ತವ ಚೆನ್ನಾಗಿ ಬಿಸಿ ಆಗಲಿ ಫಸ್ಟು, ಒಂದು 5-10 ನಿಮಿಷ, ಅಂದರೆ ಒಂದು 3-4 ನಿಮಿಷ ಹಿಡಿಯುತ್ತೆ ಇದು. ಕಬ್ಬಿಣದ ಕಾವಲಿ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಬಿಸಿ ಆಗೋದು. ಬಟ್ ಒನ್ಸ್ ಬಿಸಿ ಆಯಿತು ಅಂದರೆ ಬೇಗ ಬೇಗ ಮಾಡಿಬಿಡ್ಬೋದು ದೋಸೆ. ಮೊದಲನೇ ದೋಸೆ ಯಾವಾಗಲೂ ತಿನ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಪುಟಾಣಿ ದೋಸೆ ಮಾಡಿಬಿಟ್ಟು ಅದನ್ನು ಹಕ್ಕಿಗಳಿಗೆ ಹಾಕ್ಬಿಡ್ತೀನಿ ನಾನು ಟೆರೆಸ್ ಮೇಲೆ. ಸೊ ಇವಾಗ ನೆಕ್ಸ್ಟ್ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸೌಟ್ ಹಾಕಬೇಕು ಅಷ್ಟೇ ಹಿಟ್ಟು, ಅದಾಗಿದ್ದದೇ ಸ್ಪ್ರೆಡ್ ಆಗುತ್ತೆ, ಸ್ವಲ್ಪನೂ ಏನು ಸ್ಪ್ರೆಡ್ ಮಾಡೋದು ಬೇಕಾಗಿಲ್ಲ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ಒಂದು 10-15 ಸೆಕೆಂಡ್ ಮಾತ್ರ ಲಿಡ್ನ ಕ್ಲೋಸ್ ಮಾಡಿ ಬಿಡಿ. ಆಮೇಲೆ ಓಪನ್ ಮಾಡಿ ಅದು ದೋಸೆ ತೂತ ತೂತ ಬೀಳೋದು ನೀವೇ ನೋಡ್ಬೋದು, ಅಷ್ಟೂ ಚೆನ್ನಾಗಿ ಬೀಳುತ್ತೆ ಆ್ಯಂಡ್ ಅಷ್ಟೂ ಚೆನ್ನಾಗಿ ಸಾಫ್ಟಾಗಿರುತ್ತೆ ದೋಸೆ. ಈ ಕಾಯಿ ದೋಸೆನ ಒಂದೇ ಕಡೆ ಬೇಯಿಸ್ಕೊಳ್ಳಿ, ಎರಡೂ ಕಡೆ ಫ್ಲಿಪ್ ಮಾಡಿ ಬೇಯಿಸ್ಬೇಕು ಅಂತೇನಿಲ್ಲ. ಸೊ ನೋಡಿ, ಇವಾಗ ದೋಸೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ವಿತೌಟ್ ಸೋಡಾ ಇದು ಅಂದರೆ ನಂಬ್ತೀರಾ? ಎಷ್ಟು ಚೆನ್ನಾಗಿ ಹುದುಗ್ ಬಂದಿತ್ತು ನೋಡಿ. ಅದು ಆ ರೀತಿ ಹುದುಗ್ ಬಂದಿದ್ರೆ ಸ್ವಲ್ಪನೂ ಸೋಡಾ ಹಾಕೋ ಅವಶ್ಯಕತೆಯೇ ಇಲ್ಲ ಮಾತ್ರ, ನಿಜ ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಇಷ್ಟು ಸಾಫ್ಟ್ ದೋಸೆನ ಮಾಡ್ಬೋದು. ಬೇಳೆ ಎಲ್ಲ ಜಾಸ್ತಿ ಹಾಕಿ ಮಾಡೋವಂಥ ದೋಸೆ ಕೆಲವೊಮ್ಮೆ ತುಂಬ ಹುಳಿ ಬಂದ್ಬಿಟ್ಟಾಗ ದೋಸೆ ತಿಂದಾದಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಅಂಥವರು ದೋಸೆ ಇಷ್ಟನೂ ಪಡಬೇಕು, ಆದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಬರಬಾರ್ದು ಅಂತ ಇದ್ದರೆ ಈ ರೀತಿ ತುಂಬಾ ಟೇಸ್ಟಿಯಾಗಿರೋಂಥ ಕಾಯಿ ದೋಸೆನ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಮಾತ್ರ ಅಷ್ಟು ದಪ್ಪ ದಪ್ಪ ಅಂತ ಅನಿಸುತ್ತೆ, ಬಟ್ ಅದರ ಟೇಸ್ಟ್ ನೋಡಿದ್ಮೇಲೆ ಚಿಕ್ಕ ಮಕ್ಕಳು ಸಹ 3ರಿಂದ 4 ದೋಸೆ ತಿಂತಾರೆ, ಅಷ್ಟೂ ಟೇಸ್ಟಾಗಿರುತ್ತೆ. ಆ್ಯಂಡ್ ನನ್ನ ಮಗ ಬರೀ ದೋಸೆನೇ ತಿಂತಾ ಇದ್ದ, ಯಾಕೆಂದರೆ ಕಾಯಿ ಎಲ್ಲ ಹಾಕಿ ರುಬ್ಬಿ ಮಾಡಿರ್ತೀವಲ್ವ, ಅಷ್ಟು ಟೇಸ್ಟಾಗಿತ್ತು ದೋಸೆ. ನೋಡಿ, ಬರೀ ದೋಸೆ ತಿಂತಾ ಇದ್ದಾನೆ ಅವನು, ಬರೀ ದೋಸೆನೇ ಚೆನ್ನಾಗಿದೆ ಮಮ್ಮಿ ಅಂತ. ಬಿಸಿ ಬಿಸಿ ದೋಸೆ ಮಾಡ್ತಾ ಮಾಡ್ತಾ ಹಾಗೆ ಖಾಲಿ ಆಗ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಪ್ರದೀಪ್ ಸಹ ಅಂದರು ನಾರ್ಮಲ್ ದೋಸೆಗಿಂತನೂ ತುಂಬ ಚೆನ್ನಾಗಿದೆ ಅಂತ. ಬಟ್ ತುಂಬ ದಪ್ಪ ಇದೆ, ಒಂದು ಎರಡು ಸಾಕು ಅಂತ ಅನಿಸುತ್ತೆ ಅಂದರು. ಬಟ್ ತಿಂತ ತಿಂತ ತುಂಬಾ ಚೆನ್ನಾಗಿದೆ ದೋಸೆ ಟೇಸ್ಟ್ ಅಂತ ಅಂದರು. ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ದೋಸೆ ಮಾತ್ರ. ಸೊ ಪ್ರದೀಪ್ದು ಆಯಿತು ತಿಂಡಿ, ಹಿತೈಶ್ದು ಆಯಿತು. ಹಿತೈಶ್ನ ಇವತ್ತು ಸ್ಕೂಲಿಗೆ ಕಳಿಸಿರ್ಲಿಲ್ಲ, ಸ್ವಲ್ಪ ಅವನಿಗೆ ಯಾಕೋ ವಾಯ್ಸ್ ಸ್ವಲ್ಪ ಕಟ್ಟದಂಗಾಗಿತ್ತು, ಹಾಗಾಗಿ ಹಾಫ್ ಡೇ ಅಲ್ವಾ ಬಿಡು ರಜಾ ಹಾಕು ಅಂತ ಹೇಳಿ ಬಿಟ್ಟಿದ್ದೆ. ಇಲ್ಲಿ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಶೀತದ ಥರ ಆಗಿತ್ತಲ್ಲ ವಾಯ್ಸ್ ಅಂತ ಅಂದ್ಬಿಟ್ಟು ಅವನಿಗೆ ಅಂತ ಸ್ವಲ್ಪ ನೆನ್ನೆ ರೊಟ್ಟಿ ಜೊತೆಗೆ ಮೆಣಸಿನ್ಕಾಯಿ ಖಾರ ಮಾಡಿದ್ದೆ. ಇದಂತೂ ನನಗೆ ತುಂಬಾ ಇಷ್ಟ ಈ ಮೆಣಸಿನ್ಕಾಯಿ ಖಾರ. ನೋಡ್ತಾ ಇದ್ದರೆ ಇವಾಗ್ಲೂ ಸಹ ಬಾಯಲ್ಲಿ ನೀರು ಬರ್ತಾ ಇದೆ, ಹಾಗಾಗೆ ತಿನ್ಬಿಡ್ಬೋದು. ಅದನ್ನು ಸ್ವಲ್ಪ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಬಂದಿದೆ ಅಂತ ಓಪನ್ ಮಾಡಿನೂ ಸಹ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬನ್ ರೀತಿ ಬಂದಿದೆ ಅಲ್ವಾ, ಒಳಗಡೆ ಟೆಕ್ಸ್ಚರ್ ಆಗಿರ್ಬೋದು, ದೋಸೆ ಟೇಸ್ಟ್ ಆಗಿರ್ಬೋದು, ಸೂಪರಾಗಿದೆ. ಖಂಡಿತ ಟ್ರೈ ಮಾಡಲೇಬೇಕು. ನೋಡ್ತಾ ಇದ್ರೇ ಗೊತ್ತಾಗ್ತದೆ ಎಷ್ಟು ಸಾಫ್ಟಾಗಿದೆ ಅಂತ.
ದೋಸೆಗಳಲ್ಲಿ ಎಷ್ಟು ವೆರೈಟಿ ಇದೆ ಅಂದರೆ ತಿಂಗಳಲ್ಲಿ ಒಂದು ಅರ್ಧ ತಿಂಗಳು ಬರೀ ವೆರೈಟಿ ದೋಸೆನೇ ಮಾಡ್ಬೋದು, ಅಷ್ಟು ದೋಸೆ ವೆರೈಟೀಸ್ ಇದೆ. ನಿಧಾನಕ್ಕೆ ಒಂದೊಂದಾಗಿ ನಾನು ದೋಸೆ ರೆಸಿಪೀಸ್ ಎಲ್ಲನೂ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಬರೀ ದೋಸೆ ತಿಂದೆ, ಕಾಯ್ದು ಟೇಸ್ಟ್ ಚೆನ್ನಾಗಿದೆಯಾ ಅಂತ. ಬಟ್ ಬಿಲೀವ್ ಮೀ, ನಿಜಕ್ಕೂ ಯಾವುದೇ ರೀತಿ ಚಟ್ನಿ ಸಾಗು ನಿಜಕ್ಕೂ ಬೇಕಾಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು ದೋಸೆ, ಬರೀ ದೋಸೆ ತಿನ್ನೋದಕ್ಕೆ. ಆ್ಯಂಡ್ ಸಾಗು ಜೊತೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ತಿಂತಾ ಇದ್ದರೆ ಒಂದಾದ್ಮೇಲೆ ಒಂದು ಹೇಳಿದ್ನಲ್ಲ, ಎಷ್ಟು ತಿಂತೀವಿ ಅನ್ನೋದೇ ಲೆಕ್ಕ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹೇಗನ್ನಿಸ್ತು ಇವತ್ತಿನ ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ. Thank you.